ತುಂಬ ಇಂಪಾರ್ಟೆಂಟ್ ಇದೆ, ತುಂಬ ಇಂಪಾರ್ಟೆಂಟ್ ಇದೆ. ಫುಲ್ ವಿಡಿಯೋ ನೋಡ್ರಿ, ನಿಮ್ಗೆ ಗೊತ್ತಾಗಲಿ ಪ್ರಾಕ್ಟಿಕಲ್ ಏನಿದೆ ಅಂತ. Right? So guys, help me, support me.
आप जिस व्यक्ति से बात कर रहे हैं उन्होंने आपके कॉल को होल्ड पर।
ವಾಹ್, ನೋಡಿ, ಇವ್ರ ಐಡಿನ ಕ್ರಿಯೇಟ್ ಮಾಡಿಕೊಂಡು ದುಡ್ಡು ತಗೊಂಡು ಕೂಡ ಇವ್ರ ಐಡಿ ಮಾಡಿದಾರೆ ನೋಡಿ, ಟರ್ಮಿನೇಟ್ ಮಾಡಿದ್ದಾರೆ, ಟರ್ಮಿನೇಟ್ ನೋಡಿ, ಐಡಿ ಬ್ಲಾಕ್ ಮಾಡವ್ರೆ. ಇವ್ರು ಆಕ್ಚುಲಿ ಬೇಡ, ನಮ್ಗೆ ತಗೊಳಕ್ಕೂ ಬೇಡ ಅಂತ. ಎಂತ ಬಡ್ಡಿ ಮಕ್ಕಳ್ರಿ ಇವ್ರು, ರೈಟ್? ಇವಾಗ ನಮ್ಮ ಸಿಸ್ಟರ್ ಕಡೆ ಅಷ್ಟೊಂದು ಅಮೌಂಟ್ ಇಲ್ಲ, ನಮ್ಗೆ ಆಗೋದಿಲ್ಲ ಇದು, ನಂಗೆ ಅಮೌಂಟ್ ರಿಟರ್ನ್ ಕೊಡಿ ಅಂತ ಕೇಳಿದ್ದಾರೆ ಸರ್. ನಾವು
ಎಸ್.
ಮತ್ತೆ ಅವ್ರ ಅಮೌಂಟ್ ರಿಟರ್ನ್ ಕೊಡೋಕ್ಕೆ ನಿಮ್ಗೇನು ತೊಂದರೆ ಆಗ್ತಿದೆ?
ಕಂಪನಿ ವಾಲೆಟಿಗೆ ಹಾಕಿರೋದು ನಮಗೆ ಕೊಡ್ತಾರೆ ಅವರು.
ಕಂಪ್ನಿ ವ್ಯಾಲೆಟಲ್ಲಿ ಹೋಗಿದ್ಯಾ? No problem.
ಹಾಂ, ಅದೀನಿ ಇವಾಗ ನೀವು ಒಂದು.
ಕರೆಕ್ಟಾಗಿ ಮಾತಾಡಿದ್ರೆ ಕಾಲ್ ಕಟ್ ಮಾಡಿದ್ರಲ್ಲ ಅವರು.
ಹಾ, ಅದಕ್ಕೆ ಭಯ ಆಗಿ ಕಟ್ ಮಾಡಿರೋದು ಅವ್ರು ಇವಾಗ. ಆಯ್ತು, ಪ್ರಾಮಿಸ್ ಮಾತಾಡ್.
ಏನ್ ಮಾಡಲಿ, ಪರವಾಗಿಲ್ಲ, ದುಡ್ಡು ಬಂದ್ರೆ ಬರ್ಬೋದು ನಿಮ್ಗೆ ಅಕೌಂಟಿಗೆ ಇವಾಗ.
ಹೌದಾ?
ಅವ್ರ ಮ್ಯಾನೇಜರ್ ಯಾರು? ಭೂಮಿಕಾ ಅಲ್ವಾ? ಥಿಂಕ್ ಮಾಡಿ. ಮತ್ತೆ ಕಾಲ್ ಬಂದಿದೆ, ವೇಟ್
ಹಾ. ಹಲೋ.
ಹೇಳಿ.
ಅಣ್ಣ, 100% ಅಮೌಂಟ್ ಬಂತು.
ಏನ್ ಹೇಳಿ ಇನ್ನೊಂದ್ರ?
ಅಮೌಂಟ್ ವಾಪಸ್ ಬಂತು. Thank you so much.
ಅಯ್ಯೋ ದೇವ್ರೆ, ನಿಜನಾ?
Promise.
ತುಂಬಾ ಡೇಂಜರ್ ಇದೆ ಇವಾಗ ಸಿಚುವೇಶನ್, ಎಲ್ಲರೂ ಕೇಳ್ರಿ. ಹಾ ಹೇಳಿ, ಮಾಡಿ ಮಾಡಿ ನೋಡೋಣ, ಮಾತಾಡೋಣ, ಮಾಡಿ.
ಅಣ್ಣ, ಮಾಡ್ಲಾ? ನೀವ್ ಮಾತಾಡ್ತೀರಾ, ನಾನ್ ಮಾತಾಡ್ತೀನಿ?
ಏ ನಾನು ಮಾತಾಡ್, ನಮ್ಮ ಬ್ರದರ್, ನಮ್ಮ ಫ್ರೆಂಡು, ನಮ್ಮ ಬ್ರದರ್ ಅಂತ ಹೇಳಿ ಮಾತಾಡ್ತಾರಂತ ಹೇಳಿ.
ಹಾ.
ಆಕೆ ನಾನು ಆಮೇಲೆ ತಗೊಂತೀನಿ ಕ್ಲಾಸು, ನೀವು ಹಚ್ಚಿ ಫೋನು. ಇಲ್ಲಿ ಏನೇ ಗೊತ್ತಾಗ ಬ್ರೋ, ಎಲ್ಲ ನನ್ನ ಚಾನಲ್ ನೋಡ್ತಾರಂತ ವೀಕ್ಷಕರಿಗೆ ಆ್ಯಂಡ್ ಆಡಿಯನ್ಸ್ಗೆ, ಇಲ್ಲಿ ನಾನು ಯಾವ ರೀತಿ ಮಾತಾಡ್ತೀನೋ ಹಿಂಗೆ ಆಗುತ್ತೆ ರಿಯಾಕ್ಷನ್, ನೀವೇ ನೋಡ್ರಿ.
ನೀವು ಮಾತನಾಡುತ್ತಿರುವ ವ್ಯಕ್ತಿ ದಯವಿಟ್ಟು. आप जिस व्यक्ति से बात कर रहे हैं उन्होंने आपके कॉल को।
ತುಂಬಾ ರಿಸ್ಕ್ ಕೆಲಸ ಇದು, ಬಟ್ ಆದ್ರೂ ಭಯ ಪಡೋದಿಲ್ಲ. ಸಪೋರ್ಟ್ ಬೇಕು, ನಿಮ್ಮ ಸಪೋರ್ಟ್ ಬೇಕು, ಮಾಡಿ.
ನೀವು ಮಾತನಾಡುತ್ತಿರುವ ನಿಮ್ಮ ಕರೆಯನ್ನು.
ಎನಿ ಒನ್ ಬರಲಿ. ಇವಾಗ ನೋಡ್ರಿ ಯಾವ ರೀತಿ ಮಾತಾಡ್ತೀನಿ.
ಹಲೋ ಅಣ್ಣ, ಅದು ಹಂಗಂಗೆ ಕಟ್ ಆಗ್ತಾ ಇದೆ ನಂಬರು.
ಹೌದಾ? ಅವ್ರು ಬಿಜಿ ಇದ್ದಾರಾ?
ಬಿಸಿನೂ ಬರ್ತಾ ಇಲ್ಲ, ಏನೂ ಬರ್ತಾ ಇಲ್ಲ, ಕಾಲ್ ಹೋಗಿ ಹಂಗೆ ಕಟ್ ಆಗುತ್ತೆ.
ಕಟ್ ಆಗ್ತಿದೆ ಅಂದರೆ ನಿಮ್ಗೇನೋ ಮಾಡಿದಾರೆ ಅವ್ರು, ಬ್ಲಾಕ್ ಮಾಡಿದ್ದಾರೆ, ಬೇರೆ ಮಾಡಿರ್ಬೋದು ಮೇ ಬಿ.
ಹೌದಾ?
ಹ್ಞೂ, ಅವ್ರ ನಂಬರ್ ಇದೆಯಾ?
ಹಾ, ಇದೆ ಅಣ್ಣ.
ಒನ್ಸ್ ಅಗೇನ್ ಕಳಿಸ್ತೀರಾ? ವಾಟ್ಸಪ್ಪಲ್ಲಿ ಕಳಿಸಿ ನೋಡೋಣ, ಹೇಳ್ಬೇಡಿ. ಹಲೋ, ಅಮೌಂಟ್ ತಗೊಂಡಾದ್ಮೇಲೆ ಅವ್ರು ಕಾಲ್ ಪಿಕ್ ಮಾಡಲ್ಲ, ಥಿಂಕ್ ಮಾಡ್ಕೊಳ್ಳಿ. ಇವ್ರು ನಂಬಿಟ್ಟು ಯಾರು ಹೌಸ್ ವೈಫ್ ಅವರು, ಸ್ಟೂಡೆಂಟ್ ಅವರು, ಫೀಮೇಲ್ ಆಗಲಿ ಬಾಯ್ಸ್ ಆಗಲಿ, ಹೌಸ್ ವೈಫ್ ಜಾಸ್ತಿ ಜನ ಇವರಿಗೆ ಮೋಸ ಹೋಗ್ತಾ ಇರೋದು female for and housewife. ಹುಡುಗರು ಕೂಡ ಅನ್ಲಿಮಿಟೆಡ್ ಇದ್ದಾರೆ. ಬೇಕಂತಂದ್ರೆ ನಿಮ್ಮ ಕಮೆಂಟ್ ನನ್ನೆಲ್ಲ ವಿಡಿಯೋದಲ್ಲಿ ಕಮೆಂಟಲ್ಲಿ ನೋಡ್ಬೋದು, ಹಾಗೆ ಬಲರಾಮ್ ರಾಠೋಡ್ ಯೂಟ್ಯೂಬ್ ಚಾನಲ್ ನೋಡ್ಬೋದು. ಅನ್ಲಿಮಿಟೆಡ್ ಕಮೆಂಟ್ಸ್ಗಳಿದ್ದಾವೆ. ಇದು ಲೈಫ್ ಪ್ರೂಫ್ಗೆ ನೀವು ಏನು ಹೇಳ್ತೀರಾ ಅನ್ನೋದು ಕಮೆಂಟ್ ಮಾಡಿ ತಿಳಿಸ್ಬೇಕು. ತುಂಬಾ ಒಂದು ಡಿಫ್ರೆಂಟ್ ಆಗೋದಿದೆ ಇವತ್ತು ನಾನು ಲೈವಲ್ಲಿ ಹೇಳ್ತಾ ಇರೋ ಕಾರಣಕ್ಕೆ. ಇವ್ರ ತಕ್ಕಂತೆ ಇವ್ರ ಅಮೌಂಟ್ ಪೇ ಮಾಡಿದ್ರು, ಅವ್ರು ಸುಳ್ಳು ಹೇಳಿದ್ರು ಕೂಡ, ಬಟ್ ಟ್ರಸ್ಟ್ ನೋಡ್ರಿ ಇವಾಗ ಇವ್ರು ಯಾರನ್ನ ನೋಡ್ಬೇಕು ಸರ್ ಇವಾಗ ಅಲ್ವಾ? ಯಾರು ನೋಡ್ಬೇಕು ಇವರು? ರೈಟ್? ಥಿಂಕ್ ಮಾಡಿ ನೀವೇ ಹೇಳಿ, ಇಲ್ಲಿ ಮೋಸ ಯಾರು ಮಾಡ್ತಾ ಇರೋದನ್ನ ಅದನ್ನ ಅವ್ರ ಬಾಯಿಂದ ಕೇಳಿಸ್ತೀನಿ, ವೇಟ್ ಮಾಡಿ. ಅವಾಗಲೇ ನನ್ನ ಲೈಟ್ ಆಫ್ ಆಗಿತ್ತು, ಕರೆಂಟ್ ಹೋಗಿತ್ತು, ಅದಕ್ಕೋಸ್ಕರ ನಾನು ವಿಡಿಯೋ ಕಂಟಿನ್ಯೂ ಮಾಡಿಲ್ಲ. ಇವಾಗ ನೋಡಿ ನಂಬರ್ ಕಳಿಸಿದ್ದಾರೆ, ನಾ ಏನು ಮಾತಾಡ್ತೀನಿ ಅವ್ರ ಜೊತೆ.
ನಿಮ್ಮ ಮುಂದ್ಗಡೆ ಬರೋ ಎಲ್ಲ ಲೈವಲ್ಲಿ ಮಾಡ್ತಿದ್ದೀನಿ. ನನ್ನ YouTube channel audience and Balaram Rathod YouTube channel audience, ನನಗೆ ಎಷ್ಟು ಜನ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಬಿಡಬೇಡ್ರಿ. ಎಲ್ಲ ಕಡೆ ಇದನ್ನು ಶೇರ್ ಮಾಡಿರಿ ಅಂತಂದ್ರೆ ನೀವು ಎಲ್ಲರಿಗೂ ಗೊತ್ತಾಗಬೇಕು, ಜನಗಳಿಗೆ ಅನ್ಯಾಯ ಆಗಬಾರ್ದು ಅಂತಂದ್ರೆ ವಿಡಿಯೋ ಶೇರ್ ಮಾಡಿ. ಲೈವ್ ಪ್ರೂಫಲ್ಲಿ ಇದು ಏನು ಆಗ್ತಾರ ರಿಯಲ್ ಬ್ಯಾಕ್ ನೀವೇ ತಿಳ್ಕೊಂಡು ಮಾಡಿ. ಓಕೆ,
ಆಕಾಶದಲ್ಲಿ ನೀರೊಂದು ಗೂಡು.
ನಾನು ಮಾಡಲಾ ಈಗ ಅವ್ರಿಗೆ ಲೈವಲ್ಲಿ ಇರಿ.
ಹಾಂ, ಮಾಡಿ.
ಇವ್ರ ಹೆಸರೇನು?
ಪವಿತ್ರ ಅಣ್ಣ.
ಪವಿತ್ರ,
ಹಾಂ ಹಾಂ.
Right, okay. ಅದು ಕಟ್ ಆಗ್ತಿದ್ದಿಲ್ಲ ನಾನು ಕಾಲ್ ಮಾಡಿದ್ರು.
ಅವ್ರು ಏನಾರ ಸ್ವಿಚ್ ಆಫ್ ಮಾಡ್ಕೊಂಡ್ಬಿಟ್ಟವ್ರೋ ಏನೋ ಗೊತ್ತಿಲ್ಲ ಅಣ್ಣ.
ಸ್ವಿಚ್ ಆಫ್ ಇಲ್ಲ, ಅದು ಮೇ ಬಿ ಏನು ಮಾಡ್ಕೊಂಡಿದ್ದಾರೆ ಫೋನ್ ಬರಬಾರ್ದು ಅಂತ. Once again I can try.
The number you're calling is currently switched off. Please try later.
ಹೇಳಿ ಬ್ರೋ, ಏನು ಮಾಡ್ಕೊಂಡಿದ್ದಾರೆ ಇವ್ರು?
ಕರೆ ಮಾಡುತ್ತಿರುವ ನಂಬರ್ ಸದ್ಯ ಸ್ವಿಚ್ ಆಫ್ ಆಗಿದೆ.
ಬಿಸ್ನೆಸ್ ಮ್ಯಾನ್ಗಳು, ಇಷ್ಟೊಂದು ಆರ್ ಮಾಡೋರು, ಇನ್ನೊಬ್ಬರಿಗೆ ಟ್ರಸ್ಟ್ ಬಿಲ್ಡ್ ಮಾಡೋ ಪೀಪಲ್ ಕಾಲ್ ಮಾಡ್ದಾನೆ ರಿಸೀವ್ ಮಾಡ್ದಾನೆ ಬಿಟ್ಟು ಮೊಬೈಲ್ ಸ್ವಿಚ್ ಆಫ್ ಮಾಡ್ಕೊಂಡಿರ್ತಾರೆ.
ದಯವಿಟ್ಟು ಸ್ವಲ್ಪ ಸಮಯದ ನಂತರ ಪ್ರಯತ್ನಿಸಿ. जिस नंबर से आप संपर्क करना चाहते हैं वो अभी स्विच ऑफ है। कृपया कुछ समय पश्चात प्रयास करें।
ಏನಿದೆ ರಿಯಲ್ ಫ್ಯಾಕ್ಟ್ ನೀವೇ ಥಿಂಕ್ ಮಾಡಿ.
The number you're calling is
sister ಅವರೇ, ಅವ್ರ ಫೋನ್ ಸ್ವಿಚ್ ಆಫ್ ಇದೆ,
ಹೌದಾ? ಅದೇ ಅಣ್ಣ, ಬೈಕ್ ಸ್ವಿಚ್ ಆಫ್ ಮಾಡ್ಕೊಂಡ್ಬಿಟ್ಟಿರ್ತಾರೆ.
ಪರವಾಗಿಲ್ಲ. ನಾಳೆ ನಾನು ಒಟ್ಟಿನಲ್ಲಿ ಅವ್ರು ಹೇಳಿದ್ರಲ್ಲ ಏನು ಬೇಕಾದ್ರೆ ಮಾಡ್ಕೊ ಅಂತ ಹೇಳಿದಾರ ನಿಮಗೆ?
ಹಾಂ ಅಣ್ಣ, ಏನ್ ಅದೇ ಮೆಸೇಜ್ ಅಲ್ಲೇ ಇದೆ ನೋಡಿ, ಏನೋ ಮಾಡಪ್ಪ ಅಂತಾನೆ ಕಳ್ಸವ್ರೆ.
ಏನಂತ?
ಏನೋ ಮಾಡ್ಕಪ್ಪ ಏನೋ ಹೇಳಿ.
ಒನ್ಸ್ ಅಗೇನ್ ನಾನೇ ನೋಡಿ ನಿಮ್ಗೆ ಓದಿ ಹೇಳ್ತೀನಿ ರೀ ಅವ್ರೇನೇನು ಹೇಳಿದ್ದಾರೆ ಅಂತ. ಓಕೆ,
ಹೌದಾ? ಕೊಡ್ಸಲ್ಲ ಆಗಲ್ಲಪ್ಪ, ಕೊಡ್ಸಕ್ಕೆ ಆಗಲ್ಲಪ್ಪ, ಕೊಡಿಸ್ತೀರಾ ಇಲ್ವಾ ಹೇಳಿ ಅಂದೆ.
wait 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 wait. ನನಗೆ ಪ್ರಾಡಕ್ಟ್ ಬೇಡ, ನನಗೆ ನನ್ನ ಅಮೌಂಟ್ ರಿಟರ್ನ್ ಕೊಟ್ಬಿಡಿ, ಮಾಡ್ಕೋಪಾ, ಓಕೆನಾ, ನಾವು ಹೆಲ್ಪ್ ಮಾಡ್ತೀವಿ ಅಂತ ಹೇಳಿದ್ದಾರೆ ನಿಮಗೆ, ರೈಟ್?
ಹಾಂ ಹಾಂ.
ಬೇಡ ಅಕ್ಕ, ನನ್ನ ಹಸ್ಬೆಂಡ್ ಜಗಳ ಮಾಡ್ತಿದ್ದಾರೆ ಪ್ಲೀಸ್ ಅಂತ ಅಂದ್ರಿ. ಅಯ್ಯೋ ನಾನು ಹೇಗೋ ಮಾಡಲಿ ಹೇಳು. ಅಯ್ಯೋ ನೋಡಿ ಯಾವ ರೀತಿ ಮಾತಾಡ್ತಾರೆ. <laughs> ನಿಮಗೆ ಅಮೌಂಟ್ ಕೊಟ್ಬಿಡಿ, ನನಗೆ ಅಮೌಂಟ್ ಕೊಟ್ಬಿಡಿ ಪ್ಲೀಸ್ ಅಂತ ಹೇಳಿದ್ದೀರಾ.
ಹೌದು.
ಅದು ಕಂಪನಿ ವ್ಯಾಲೆಟ್ಗೆ ಹಾಕಿದರೆ ನಾನು ಹೇಗೆ ಕೊಡೋಕ್ಕಾಗುತ್ತೆ ಹೇಳು ಅಂತ ಹೇಳಿದ್ದಾರೆ.
ಹೌದು.
ಅದು ನನಗೆ ಗೊತ್ತಿಲ್ಲ, ನೀವು ನನಗೆ ಮೋಸ ಮಾಡಿದ್ದೀರಾ, ನೀವು ಮಾತಾಡಿರೋ ಎಲ್ಲ ರೆಕಾರ್ಡ್ ನನ್ನ ಹತ್ರ ಇದೆ, ನಾನು ಇದನ್ನೆಲ್ಲ ಬಲರಾಮ್ ರಾಠೋಡ್ ಅವರಿಗೆ ಕಳಿಸ್ತೀನಿ. ಇದರಿಂದ ನಿಮಗೆ ಪ್ರಾಬ್ಲಮ್ ಆದರೆ ನನ್ನ ರೆಸ್ಪಾನ್ಸಿಬಲ್ ಅಲ್ಲ. ನೀವು ಹಿಂಗೆ ಹೇಳಿದ್ರಿ. ಅವಾಗ ಏನಂತಾರೆ ಅವರು? ಹಲೋ, ಏನು ಯಾರಿಗೆ ಕಳಿಸಿದ್ಯಾ ಅಂತ ಕೇಳಿ ಅವ್ರು ಕೇಳ್ತಾರೆ. ಈಗ ನನ್ನ ಕೈಯಿಂದ ಕಟ್ಟಬೇಕು ಇಷ್ಟೇ ನಿನಗೆ ಅಂತ ಹೇಳಿದ್ದಾರೆ, ನಾನ್ ರೆಸ್ಪಾನ್ಸಿಬಲ್ ಅಲ್ಲ ಅಂತ ಹೇಳಿದಿರ ನೀವು. ಹೌದು, ಹೌದಾ ಅಂತಂದ್ರಿ. ಅವ್ರು ಅಂದಿದ್ದಾರೆ, ನಿಮ್ದು ತಪ್ಪು ಅಲ್ವಾ, ನೀವು ನನಗೆ ಫಸ್ಟ್ ಹೇಳಬೇಕಿತ್ತು, ಹೇಳಿ ನೀವು ಕೊಡಿಸ್ತೀರಾ ಇಲ್ವಾ ಹೇಳಬೇಡಿ, ನಾನು ನಾಳೆ ಹೋಗ್ಬೇಕು, ಅದಕ್ಕೆ ಕೊಡ್ಸೋಕ್ಕೆ ಆಗಲ್ಲ, ಓಕೆ ಸರಿ, ನಾನು ಏನು ಮಾಡಬೇಕು ಅದೇ ಮಾಡ್ತೀನಿ.
ಸೊ ಸಿಸ್ಟರ್ ಅವ್ರು ಏನ್ ಅನ್ಸುತ್ತೆ ಇವ್ರು ಮಾತಾಡ್ತಾ ಇರೋದು ನೋಡಿದ್ರ?
ಇವ್ರು ಇವಾಗ ಅವ್ರು ಅಷ್ಟು ಪ್ರಾಂಪ್ಟ್ ಬಿಟ್ಟು ಇದ್ದಿದ್ರೆ ಅವ್ರ ಕೆಪಾಸಿಟಿಲಿ ಮಾತಾಡ್ಬೋದಾಗಿತ್ತು ಅಣ್ಣ. ಅವ್ರು ಈ ತರ ನಾಟಕ ಮಾಡ್ತಾವ್ರೆ ಅಂದ್ರೆ ಅವ್ರು ಫ್ರಾಡೇ ಇರ್ಬೋದು.
ಏನು ಫ್ರಾಡ್ ಇರ್ಬೋದು ಅಂತೀರಾ?
ಫ್ರಾಡ್ಗಳೇ ಬಿಡಿ ಅಣ್ಣ ಅವ್ರು. ಯಾಕಂದ್ರೆ ಅವ್ರ ಮಕ್ಳಿದ್ದಾರೆ, ಅವ್ರು ಬೇಜಾರೈತೈತಿ ನಂಗೆ. ಯಾಕಂದ್ರೆ ಅವ್ರು ಕೇಳ್ಕೊಂಡಿದ್ದೀನಿ, ನಿಮ್ಗೂ ಮಕ್ಳಿದ್ದಾರೆ, ನೀಯತ್ತಾಗಿ ಹೇಳಿ ಅಕ್ಕ ಅಂತಾನೆ ಕೇಳ್ಬಿಟ್ಟಿದ್ದೀನಿ ಅಣ್ಣ, ಬೇಡ್ಕೊಂಡಿದ್ದೀನಿ.
ಹಾಂ, ಅವ್ರೇನಂದ್ರು ಅವಾಗ?
ಇಲ್ಲಪ್ಪ ನನ್ನ ಮಕ್ಕಳು, ನಾನು ಯಾಕಂದ್ರೆ ನಾನು ಏನ್ ಸುಳ್ಳು ಹೇಳಿ, ನಿಮ್ಮ ಮಕ್ಳು ನಮ್ಮ ಮಕ್ಳು ತರಾನೇ ಅಲ್ವಾ, ಎಲ್ರು ಬೆಳಿಬೇಕು ಅಂತ ಹೇಳ್ತೀನಿ ಅಂತಂದ್ರು.
ಹ್ಞೂ, ಓಕೆ.
ಅವಳು ಇನ್ನೊಬ್ಳು ನನ್ನ ಅದೇ ಕಾನ್ಫರೆನ್ಸ್ ಹಾಕಿದ್ರಲ್ವಾ, ನಮ್ಮ ಹಸ್ಬೆಂಡ್ ಆಕ್ಸಿಡೆಂಟ್ ಅಲ್ಲಿ ಸತ್ತೋದ್ರಪ್ಪ, ಅವ್ರು ಜಾಗದಲ್ಲಿ ನಿಂತ್ಕೊಂಡು ನಾನು ಇವಾಗ ಹಿಂಗ್ ಮಾಡ್ತಾ ಇದ್ದೀನಿ ಗೊತ್ತಾ ವರ್ಕು.
ಹಾಂ,
ಫಸ್ಟ್ 1 CCಲೇ ಮಾಡ್ಕೋತಾ ಇದ್ದೀನಿ, ಮಾಡಿ ಇವಾಗ ನಾನು ಪೇ ಮಾಡಿ 2 CC complete ಮಾಡ್ಕೊಂಡು ಇವಾಗ ಮ್ಯಾನೇಜರ್ ಲೆವೆಲಲ್ಲಿ ಇದ್ದೀನಿ ಅಂದ್ರು.
ಅವ್ರ ಹೆಸರೇನು? ಪುಣ್ಯಾತ್ಮ ಅವ್ರದ್ದು ಮ್ಯಾನೇಜರ್ ಅಂತ?
ಅವ್ರದ್ದು ವಿಡಿಯೋನೇ ಕಳಿಸ್ತೀನಿ ಅಣ್ಣ ನಿಮ್ಗೆ. ಮೋಹನ್ ಅನ್ಕೊಂತೀನಿ ಅಣ್ಣ. ಒಂದೊಂದ್ ದಿನ ಒಬ್ಬೊಬ್ರು ಇದಾರೆ, ಒಬ್ರು ಒಂದಿನ ಅಯ್ಯಪ್ಪ.
ಇಲ್ಲ, ಇವಾಗ ನಿಮ್ಗೆ ಕಾನ್ಫರೆನ್ಸ್ ಅಲ್ಲಿ ಮಾತಾಡಿದ್ದು ಯಾರು?
ಕಾನ್ಫರೆನ್ಸ್ ಅಲ್ಲಿ ಮಾತಾಡಿದ್ ಹುಡುಗಿನೇ ಅಣ್ಣ ಬೇರೆ.
ಅದೇ ನಮ್ಮ ಹಸ್ಬೆಂಡ್ ಅವರು ಎಕ್ಸಿಡೆಂಟ್ ತಿರ್ಕೊಂಡ್ರು, ನಾನು ಇವಾಗ ಮ್ಯಾನೇಜರ್ ಲೆವೆಲ್ ಇದೆ ಅಂತ ಹೇಳಿ, ಅವ್ರ ಹೆಸರೇನು?
ಹಾ, ಅವರು ಕಾವ್ಯ ಇರ್ಬೋದಣ್ಣ. ಅವರು ಮಾತಾಡಪ್ಪ ಅಷ್ಟೇ ಅಂದಿದ್ದವರು,
ಕಾವ್ಯ ಕಾವು ಕಾವುನಾ?
ಬರೀ ಕಾವ್ಯ ಅಷ್ಟೇ, ಬಿಗ್ ಬಾಸ್
ಬಿಗ್ ಬಾಸ್ ಕಾವು ಕಾವು ಇಲ್ಲಿ ಬಂದಿರಂತ ಅನ್ಕೊಂಡೆ.
ಅಲ್ಲ ಅಲ್ಲ ಅಲ್ಲ, ಅಷ್ಟೇ ಅಂದಿದ್ದವರು, ಮಾತಾಡಪ್ಪ ಅಂದ್ರು ಅಷ್ಟೇ. ಅವರು ಹೆಸ್ರೇನ್ ಕರೀಲಿಲ್ಲ ಅನ್ಕೊಂತೀನಿ.
ರೈಟ್ ರೈಟ್, ಓಕೆ, ಪರವಾಗಿಲ್ಲ.
ಅವ್ರು ಎಷ್ಟ್ ಚೆನ್ನಾಗ್ ಮಾತಾಡಿದ್ರು ಗೊತ್ತಾ ಅಣ್ಣಪ್ಪ, ಊಟ ಆಯ್ತಾ, ಚೆನ್ನಾಗಿದ್ಯಾ, ಖುಷಿಯಿಂದ ಇದ್ಯಾ ಅಂತ ಮಾತಾಡಿದವ್ರು ನನಗೆ ಕಾನ್ಫರೆನ್ಸ್ ಅಲ್ಲಿ.
ಓಕೆ,
ಅಯ್ಯೋ, ಈ ನಿಮ್ ಕಂಪ್ನಿಗೆ ಸೇರ್ಕೊಂಡ್ಮೇಲೆ ಖುಷಿ ಎಲ್ಲ ಹಾಳಾಗೋಯ್ತು ನಾನು ಅಂದೆ ನಾನು.
ಏನಂದ್ರಿ ಇನ್ನೊಂದ್ಸಲ ಹೇಳ್ರಿ.
ನಿಮ್ ಕಂಪ್ನಿಲಿ ಪೇ ಅಮೌಂಟ್ ಮಾಡಿದ್ಮೇಲೆ ಹಾಳಾಗೋಯ್ತಲ್ಲ ಖುಷಿ ಎಲ್ಲ ಅಂತ ಹೇಳ್ದೆ ನಾನು. ಆ ಥರ ಎಲ್ಲ ಯೋಚನೆ ಮಾಡ್ಬೇಡಪ್ಪ, ಒಳ್ಳೇದಾಗುತ್ತೆ, 2 ದಿನ ಕಷ್ಟಪಟ್ರೆ ಸುಖ ಸಿಗುತ್ತೆ ಅಂದ್ಲು. ಸುಮ್ನೆ ಇರ್ರಿ, ಹಾ ಸುಖ ಪಡ್ಬೋದು ಫಸ್ಟ್, ನೆಕ್ಸ್ಟ್ ಮುಂದೆ ಒಳ್ಳೆ ಜೀವನ ಸಿಗುತ್ತೆ ನಿನ್ಗೆ ಅಂದ್ರು.
ಏನಂತ, 2 ದಿನ ಕಷ್ಟಪಟ್ಟರೆ ಸುಖ ಸಿಗುತ್ತಂತನಾ? ಓಕೆ.
ಅಯ್ಯೋ ನಂಗೆ ಯಾವ ಜೀವನನೂ ಬೇಡ, ಬೇರೆಯವ್ರ ಕಾಲ ಮೇಲೆ ನೋಡ್ದೆ ನನ್ಗೆ ಬದುಕ್ಬೇಕನ್ನೋದು ನಂಗೆ ಇಷ್ಟ ಇಲ್ಲ ಅಂತ ನಾನು ಹೇಳ್ದೆ ಅವ್ರಿಗೆ.
ಹಾಂ, ಅವಾಗಲೇ ಇನ್ನೊಂದೇನಲ್ಲ, ಅವ್ರು ಕಾಲ್ ಕಟ್ ಮಾಡುವಾಗ ಒಂದು ಮಾತು ಹೇಳಿದ್ರ ಅಂತ ಹೇಳಿದ್ರಲ್ಲ, ಅದೇನ್ ಮಾತು?
ಅವರು ಹಾ ಅದೇ ನಿಮ್ಮಂತವ್ರು ಈ ತರ ಜನಗಳು ಸಿಕ್ಬಿಟ್ರೆ ಅಷ್ಟೇ ಅಪ್ಪ ಜೀವನ ಥೂ ಅಂದ್ಬಿಟ್ಟು ಕಟ್ ಮಾಡಿದ್ಲಣ್ಣ ಅವರು.
ನಿನಗೆ ಥೂ ಅಂತ ಹೇಳ್ಬಿಟ್ಲಾ?
ಹಾ, ಅವಳು ನೆಕ್ಸ್ಟ್ ಮಾಡ್ದೆ ನಾನು, ಸರಿಯಾಗಿ ಮಾಡೋಣ ಅಂದ್ಬಿಟ್ಟು ಅವಳು ಎತ್ತಿಲ್ಲ ಫೋನು.
ಹೌದಾ? ಅಂದ್ರೆ ಇವಾಗ ನಾನು ಆಕ್ಷನ್ ತಗೋಬಹುದಾ ನಿಮ್ ಪರ್ಮಿಷನ್ ಇದ್ರೆ?
ತಗೊಳ್ಳಿ ಅಣ್ಣ, ಇಂಥವ್ರಿಗೆಲ್ಲ ಬಿಡ್ಬಾರ್ದು.
ಅದೇ ಇದು ಮಾಡಿ ಇವ್ರು ಮಾಡ್ತಾ ಇರೋದು ಮೋಸ ಅಂತೀರಾ? ಇವಾಗಾದ್ರೂ ಒಪ್ಕೊಳ್ಳಿ.
ಮೋಸನೇ ಅಣ್ಣ ಅವ್ರು, ಮೋಸನೇ ಮೋಸನೇ ಮೋಸನೇ.
ಮೋಸ ಅಂದ್ರೆ ಜನಗಳಿಗೆ ಇವ್ರು ಏನಾದ್ರು ಒಳ್ಳೇದ್ ಮಾಡ್ತಿದಾರಾ, ಜನಗಳನ್ನ ಕೆಟ್ಟದ ಅಭಿಪ್ರಾಯ ಮಾಡ್ತಿದಾರಾ?
ಅವ್ರು ಪ್ರಾಂಪ್ಟ್ ಆಗಿ ಬಿದ್ದಿದ್ರಣ್ಣ.
ನಿಮ್ಮ ಅಭಿಪ್ರಾಯ ಏನು?
ಇಲ್ಲ ಅಣ್ಣ, ಕೆಟ್ಟದಾಗೆ ಮಾಡ್ತಾ ಇದ್ದಾರೆ ಅವ್ರು. ಅಷ್ಟು ಒಳ್ಳೆಯವರಾಗಿದ್ದರೆ 2 CC ಬದಲು ಫಸ್ಟೇನೆ ಇಷ್ಟೇ ಮಾಡ್ಬೇಕು ಅಂತ ಹೇಳ್ಬಿಡ್ಬೇಕಿತ್ತಲ್ವ ಅವರು.
ಹಾ
ಹಾ, ಹೇಳ್ಬೇಕಿತ್ತು ಅವ್ರು. ಫಸ್ಟ್ 7,000 ಪ್ರಾಡಕ್ಟ್ ತಗೊಳ್ಳೇಬೇಕು ಅಂತ ಹೇಳ್ಬಿಟ್ಟು ಆಮೇಲೆ ಇಷ್ಟು ಮಾಡಿದ್ರೆ ಅಪ್ಪ ಆಗುತ್ತೆ, ಇಲ್ಲಾಂದ್ರೆ ಆಗಲ್ಲ ಅಂತ ಹೇಳಿದ್ರೆ ಜನಗಳಿಗೆ ಮೋಸನೇ ಅಲ್ವಾ ಅದು?
ಹಾ, ಹೌದು
ಯಾಕಂದ್ರೆ ಒಬ್ಬೊಬ್ರು ಕಷ್ಟ ಬಿದ್ದು ಬಿಡು 7,500 ಎಲ್ಲ ಬರುತ್ತೆ ನೋಡೋಣ ಅಂತ ಪೇ ಮಾಡಿರ್ತೀವಿ.
ಹೌದು,
ಇವ್ ಆಮೇಲೆ ಇಷ್ಟು ದೊಡ್ಡ ಅಮೌಂಟ್ ಹೇಳಿದ್ರೆ ನಾವ್ ಯಾರ ಮನೆ ಬಾಗ್ಲಿಗೆ ಹೋಗ್ಬೇಕಣ್ಣ? ಬಡವರು ಇರ್ತಾರೆ, ಸಾಹುಕಾರರು ಇರ್ತಾರೆ ಅಲ್ವಾ?
ರೈಟ್, ಕರೆಕ್ಟು, ಹೌದು.
ಇಂಥವ್ರ ಮೇಲೆ ಆಕ್ಷನ್ ತಗೊಳ್ಳಿ ಅಣ್ಣ, ನಾನೇ ಹೇಳ್ತಾ ಇದ್ದೀನಿ. ಯಾಕಂದ್ರೆ ನಮ್ಮ ಹಸ್ಬೆಂಡ್ ಗೊತ್ತಿಲ್ಲ ಅಣ್ಣ, ಅವ್ರು ಗೊತ್ತಾದ್ರೆ ಅವ್ರು ಫಸ್ಟು ಒಂದ್ಸರಿ ನಾನು ಯಾವ್ದು ಹೇಳಿ ಹಿಂಗೆ 5,000 ರೂಪಾಯಿ ಕಳೆದು ಬಿಟ್ಟಿದ್ದೆ.
ಓಕೆ,
ಮತ್ತೆ ನಾನು ಅದನ್ನು ಹೇಳಿದ್ದೀನಿ ಅಣ್ಣ ಅವ್ರಿಗೆ.
ಅಂದ್ರೆ ಇವಾಗ ನೀವು ಇವ್ರಿಗೆ ಬಿದ್ದೋಗಿರೋದು ಅವ್ರ ಮಾತುಗಳಿಂದನ ಕಂಪ್ನಿ ನೋಡಿನಾ?
ಯಾರು ನಾನಾ?
ಹಾ,
ಇದೇ ಇವ್ರ ಮಾತಿಂದ ಅನ್ಕೊಂತೀನಿ ಅಣ್ಣ ಮೋಸ್ಟ್ಲಿ. ಯಾಕಂದ್ರೆ ಅಷ್ಟು ಇದಾಗಿ ಮಾತಾಡಿದ್ರಣ್ಣ ಅವರು.
ಅವ್ರು ಟ್ರೈನಿಂಗ್ ತಗೊಂತಾರಲ್ಲ ಫಸ್ಟ್ 1 day 2 day, ಅದ್ರಲ್ಲಿ ಏನಾದ್ರು ರಿಯಲ್ ಫ್ಯಾಕ್ಟ್ ಹೇಳ್ತಾ?
ಹಾ, ಅವರು ಒಬ್ಬ ಆದ್ರೆ ನನ್ಗೆ ಆವಾಗ ಒಂಥರ ಎಲ್ಲ ಚೈಲ್ಡ್ಗಳಣ್ಣ.
ಹಾಂ
ಅಯ್ಯಪ್ಪ ಅವ್ನ್ ಮ್ಯಾನೇಜರ್ ಅಂತೆ, ಇನ್ನೊಬ್ಬ ಮೋಹನ್ ಫ್ಲೈಟ್ ಅಲ್ಲಿ ಹೋಗೋದೆಲ್ಲ ವಿಡಿಯೋ. ಸರಿ ನಾನು ಒಂದು ಬಿಲ್ಡಪ್ ಕೊಡ್ತಾರೆ ಅನ್ಬಿಟ್ಟು ಸುಮ್ನೆ ಅದೇ.
ಹಾಂ
ಯಾವಾಗ ಇಷ್ಟ ಅಮೌಂಟ್ ಕೇಳಿದ್ರು ಹಂಗೆ ಸೆಟ್ ಆಗಿಲ್ಲ ಅಣ್ಣ, ಇದು ಯಾವ್ದೋ ಫೇಕ್ ಇರ್ಬೋದು ಅಂದ್ಬಿಟ್ಟು ಆಮೇಲೆ ಸ್ವಲ್ಪ ಟೆನ್ಷನ್ ಆಯ್ತು ನನ್ಗೆ. ಸರಿ ನಾನು ಇವ್ರು ತಾನೇ ನಂಗೆ 7500 ಹೇಳಿದ್ದು, ಇವ್ರ ಹತ್ರ ಮಾತಾಡೋಣ ಅಂದ್ಬಿಟ್ಟು ಸುಮ್ನೆ ಅದೇ.
ಕಂಪ್ನಿ ಸರ್ ಏನಾದ್ರದ್ದು?
ಅದೇ Forever Living Products ಅಂತ ಅಣ್ಣ. ಅದು ಬಂದು achievers club.
Forever Living Products ಅಚೀವರ್ ಕ್ಲಬ್ಸ್ ಅವರ ಇವರು?
ಹೌದು. ಹಾ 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 ಹೌದು. ನೀವು ಯಾವ್ದ್ರ ಬಗ್ಗೆ ಅಣ್ಣ? ಇದನ್ನೇನಾ?
ಇಲ್ಲ, ಅದು ನಮ್ಮ ಕಂಪ್ನಿನೇ ಬೇರೆ ರೀ, ನಾವು ಯಾರಿಗೂ ಹೇಳಕ್ ಹೋಗೋದಿಲ್ಲ, ಇಂತೆ ಮೋಸ ಮಾಡಕ್ ಆಗೋದಿಲ್ಲ ನಮಗೆ. ನಾನು ನಿಮ್ಗೆ ಏನಾದ್ರು ಮೋಸ ಮಾಡೋಣಿದ್ರೆ ಯಾವ ಕಂಪ್ನಿಲಿ ಹೋಗ್ಬಿಡಿ, ನನ್ನ ಕಂಪ್ನಿಗೆ ಬನ್ನಿ ಅಂತ ಹೇಳ್ತಿದ್ದೆ ಮೇಡಮ್, ಅಲ್ವಾ?
ಅಲ್ಲ. ಹಾ ಹಾ
ಯಾವಾಗಾದ್ರೂ ಹೇಳಿದಿರಾ ನಿಮ್ಗೆ ನಾನು ಕಾಲ್ ಮಾಡಿದ ತಕ್ಷಣದಿಂದ?
ಹಾ ಹಾ ಇಲ್ಲ ಇಲ್ಲ ಇಲ್ಲ.
ನನ್ನ ಮಧ್ಯಾಹ್ನ ನೀವು ಕೇಳಿದ್ರಿ, ನಿಮ್ಮ ಅದು ಏನೋ ನೋಡಿದೆ ಅಂತ ಹೇಳಿದ್ರಲ್ಲ.
ಹಾ ಅದೇ ನೀವು ಕಳ್ಸಿದ್ರಲ್ಲ ಅದು ಯಾವ್ದು ಅಂತ ಕೇಳಿಲ್ಲ. ಅದಲ್ಲ ಅಣ್ಣ ನಾನು ಹೇಳಿದ್ ನಿಮ್ಗೆ ಈ ತರ ಅಂದ್ರೆ ನೀವು ಇವಾಗ ಈ ತರ ಅಮೌಂಟ್ ತಗೊಂಡಿರೋರ್ಗೆ ಅಂದ್ರಲ್ವಾ, ಯಾವ್ದು ಕಂಪ್ನಿ ಮೇಲೆ ನೀವು ಈ ತರ ಸಪೋರ್ಟ್ ಮಾಡ್ತಾ ಇರೋದು ಅಂತ?
ಇವೆಲ್ಲ ಕಂಪ್ನಿ, ಎನಿ ಒನ್ ಕಂಪ್ನಿ ಆಗಲಿ, Forever Living ತುಂಬ ಜಾಸ್ತಿ ಸಪೋರ್ಟ್ ಮಾಡ್ತೀನಿ. ಯಾಕಂದ್ರೆ ಜನಗಳಿಗೆ ಅಲ್ಲಿ ಪ್ರಾಕ್ಟಿಕಲ್ ಅವ್ರಿಗೆ ಏನು ಹೇಳೋದಿಲ್ಲ, ಅದು ತುಂಬಾ ದೊಡ್ಡ ಪ್ರಾಬ್ಲಮ್ ಇದೆ,
ಹಾ ಹೌದೌದೌದು.
ಅದಕ್ಕೋಸ್ಕರ ಮಾಡ್ತೀನಿ.
ಯಾಕಂದ್ರೆ ಅವರು ಸ್ಟಾರ್ಟಿಂಗ್ ಹೇಳ್ಬಿಡ್ಬೇಕಣ್ಣ, ಇಷ್ಟಿರುತ್ತೆಪ್ಪ ನೀನ್ ಪೇ ಮಾಡ್ತೀನಿ ಅಂದ್ರೆ ನೀನ್ ಮುಂದುವರಿ, ಇಲ್ಲಾಂದ್ರೆ ಝೂಮ್ ಮೀಟಿಂಗ್ ಅಟೆಂಡ್ ಮಾಡು, ಇಲ್ಲಾಂದ್ರೆ ಮಾಡ್ಬೇಡ ಅಂತ ಹೇಳ್ಬೋದಿತ್ತಲ್ವಾ?
ಹೌದಾ? ಇವಾಗ ಅವ್ರಿಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ಅದೇ ನನ್ ಪ್ರಶ್ನೆ.
ನಿಮಗೆ ಏನಾದ್ರು ಒಂದು ಅವಕಾಶ ಕೊಟ್ರೆ ನಮ್ಮ ಕರ್ನಾಟಕ ಕೇಳಿ ಕೇಳಿ, ನಮ್ಮ ಕರ್ನಾಟಕ ಜನತೆಗೆ ನಿಮ್ಮಿಂದ ಏನ್ ಹೇಳಕ್ ಇಷ್ಟಪಡ್ತೀರಾ ಮತ್ತೆ ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ನಿಮಗೆ ಮೋಸ ಮಾಡಿದವರಿಗೆ?
ನಾನ್ ಹೇಳ್ತೀನಿ ಅಣ್ಣ, ಯಾಕಂದ್ರೆ ನಾನ್ ಕರ್ನಾಟಕ ಜನತೆಗೆ ಏನೇ ಕೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಈ ಮಳ್ಳು ಮಾತುಗಳಿಗೆಲ್ಲ ನಂಬೇಡಿ. ಫಸ್ಟು ನೀವು ಡೈರೆಕ್ಟ್ ಇಂಟರ್ವ್ಯೂಗೆ ಹೋದ್ರು ಪರವಾಗಿಲ್ಲ, ಅದು ಸ್ಯಾಲ್ರಿ ಕಮ್ಮಿ ಇದ್ರು ಪರವಾಗಿಲ್ಲ, ಈ ತರ ಮಾತ್ರ ಯಾರು ನಂಬೇಡಿ ಅಂತೀನಿ.
ಹಾ,
ಇವ್ರಿಗೇನ್ ಹೇಳ್ತೀನಿ,
ಅಯ್ಯೋ ಸಿಸ್ಟರ್, ಅಯ್ಯೋ ಸಿಸ್ಟರ್, ಎಲ್ಲ ಕಂಪ್ನಿ ಹಂಗೆ ಇರುತ್ತಂತೀರಾ? ಇವ್ರು ಹಂಗೆ ಇರ್ತಾರ ಇರುತ್ತಂತೀರಾ?
ಅಲ್ಲ ಅಲ್ಲ ಅಣ್ಣ, ಇವ್ರ ತರ ಮರಳು ಮಾತಾಡಿದ್ರೆ ನಾನ್ ನಿಜ, ನಾನು ಯಾಕಂದ್ರೆ ನಾನು ಆಲ್ರೆಡಿ ಒಂದು 2 ಟೈಮ್ಸ್ ಈ ತರ ಮೋಸ ಹೋಗಿದ್ದೀನಿ, ಮತ್ತೆ ಮೋಸ ಹೋದ್ನಲ್ಲ, ಇನ್ನೆಷ್ಟು ಮರಳು ಮಾಡೋರೆ ಅಂತ ನನ್ಗೆ ಅರ್ಥ ಆಗ್ತಾ ಇಲ್ಲ.
ಓಕೆ, ರೈಟ್ ರೈಟ್. ಇವಾಗ ಇವರಿಗೆ ಯಾರು ನಿಮಗೆ ಮಮತಾ ಅವರು ಮೋಸ ಮಾಡಿದಾರಲ್ಲ, ಅವರಿಗೆ ನಿಮ್ಗೆ ಏನಾದ್ರು ಹೇಳಕ್ಕೆ ಅವಕಾಶ ಸಿಕ್ಕರೆ ಏನ್ ಹೇಳ್ತೀರಾ?
ಅದಕ್ಕೋಸ್ಕರ ಅವ್ರಿಗೆ ಅದ್ನೇ ಹೇಳ್ಬಿಟ್ಟಿದ್ದೀನಿ ಅಣ್ಣ ನಾನು. ಈ ತರ ಮೋಸ ಅದೇ ಹೇಳ್ದೆ ಅವ್ರಿಗೆ, ಈ ತರ ಮೋಸ ಮಾಡಕ್ಕೆಲ್ಲ ಹೋಗ್ಬೇಡಿ, ನಿಮ್ಗೆ ಬದುಕ ನೀವು ದುಡಿಬೇಕು ಅಂತಿದ್ರೆ ಕಷ್ಟ ಬಿದ್ದು ದುಡೀರಿ, ಒಬ್ರು ತಲೆ ಮೇಲೆ ಹೊಡೆದು ದುಡಿಯಕ್ಕೆಲ್ಲ ಹೋಗ್ಬೇಡಿ, ಯಾಕಂದ್ರೆ ಎಲ್ರು ಒಂದೇ ತರ ಇರಲ್ಲ.
ಇವಾಗ ಒಂದ್ಸಲ ಹೇಳಿ ನನ್ ಮುಂದೆ. ಹ, ಅಲ್ಲ, ಇವಾಗ ಮೇಡಮ್ ಅವರೇ ಒಂದ್ ಮಾತು ಕೇಳಿ.
ಹ್ಮ್
ಇವಾಗ ಒಂದು ಕಂಪ್ನಿ ಲಾಂಚ್ ಆಗಿರುತ್ತೆ ಅಂತ ಅನ್ಕೊಳ್ಳಿ. ಆ ಕಂಪ್ನಿ ಬರ್ಬೇಕು ಅಂತಂದಾಗ ಕಂಪ್ನಿ ಎಲ್ಲ ಪ್ರೆಸೆಂಟೇಷನ್ ಪ್ಲಾನ್ ಎಲ್ಲ ಇರುತ್ತೆ, ರೈಟಾ?
ಹ್ಮ್ ಹ್ಮ್
ಇವಾಗ ಕಂಪ್ನಿ ಹೇಳುತ್ತೆ ಲೀಗಲಿಟಿ ಜನಗಳಿಗೆ ಹೇಳ್ಬೇಕು ಅಂತ, ಇಂಟ್ರೆಸ್ಟ್ ಪಟ್ಟವರು ಜಾಯ್ನ್ ಆಗೇ ಆಗ್ತಾರೆ, ಹೌದಾ?
ಹ್ಮ್ ಹ್ಮ್.
ಇವಾಗ ಅವ್ರು ಕ್ಲಿಯರಿಟಿ ಕೊಟ್ಟಿಲ್ಲ ಅಂತಂದ್ರೆ ಜನಗಳು ಏನಾಗ್ತಾರೆ, ಇಲ್ಲಿ ಇವ್ರು ಸುಳ್ಳು ಹೇಳ್ಬಿಟ್ಟು ಜಾಯ್ನ್ ಮಾಡಿಸ್ತಾರೆ. ಇವಾಗ ಇಲ್ಲಿ ಸಿಸ್ಟರ್ ಅವರೇ, ಇಲ್ಲಿ ಕಂಪ್ನಿ ತಪ್ಪಿದ್ಯಾ, ಇವ್ರು ತಪ್ಪಿದ್ಯಾ?
ಹಾ ಅದೇ ಹಂಗೆ ಆಗಿರೋದು. ಇವ್ರ್ ತಪ್ಪಿದೆ ಅಣ್ಣ, ಕಂಪ್ನಿದೇನೋ ನನ್ಗೆ ಗೊತ್ತಿಲ್ಲ.
ಹೌದಲ್ವಾ? ಇವರಿಗೆ ಬೈಬೇಕಾ ಕಂಪ್ನಿಗೆ ಬೈತೀರಾ ನೀವು ಹಂಗಾದ್ರೆ ಈಗ?
ಯಾಕಂದ್ರೆ ನಾನ್ ಇವ್ರಿಗೆ ಬೈತೀನಿ ಅಣ್ಣ.
ಹಾ,
ಅವಳು ನಾನು ನಿಮ್ದು ಸರಿಲ್ಲ, ನಿಮ್ದು ಫ್ರಾಡ್ ಕಂಪ್ನಿ ಅಂದ್ರೆ ಕಂಪ್ನಿ ಬಗ್ಗೆ ಎಲ್ಲ ಮಾತಾಡ್ಬೇಡಿ, ಕಂಪ್ನಿ ನಮ್ಗೆ ಅನ್ನ ಆಗ್ತಾ ಇದೆ ಅಂದ್ಲವಳು.
ಓಹೋ, ಅಂದ್ರೆ ನಿಮಗೆ ಏನ್ ಹಾಕಿದಳು ಹಂಗಾದ್ರೆ ಈಗ?
ನಾನ್ ಅದ್ನೇ ಹೇಳ್ದೆ, ಅನ್ನ ಆಗ್ತಾ ಇದೆ ಅಂದ್ರೆ ನಮ್ ತಲೆ ಮೇಲೆ ಹೊಡೆದ್ಬಿಟ್ಟು ನಿಮ್ಗೆ ಅನ್ನ ಹಾಕ್ತವ್ರ ಅವ್ರು, ಅವ್ರ ಕಡೆಯಿಂದ ನಿಮ್ಗೆ ಏನ್ ಬೆನಿಫಿಟ್ ಸಿಗ್ತಲ್ಲ, ಯಾಕಂದ್ರೆ ನಮ್ ತಲೆ ಮೇಲೆ ಹೊಡೆದು ಈಸ್ಕೊತಾ ಇದ್ದೀರಲ್ಲ ಅಂದೆ ನಾನು.
ಹೌದು, ಕರೆಕ್ಟ್.
ಹಂಗೆ ಹೇಳ್ದೆ ನಾನು. ಅವ್ರು ಈ ತರ ಕಂಪ್ನಿ ಬಗ್ಗೆ ಮಾತಾಡ್ಬೇಡ ಚೈತ್ರ, ನನ್ನ ಹತ್ರನೇ ಮಾತಾಡು ನೀನು ಅಂದ್ರು.
ಇವಾಗ ನಿಮ್ಗೆ ಒಬ್ರು ಹೇಳಿದ್ರಲ್ಲ ಥೂ ಅಂತ, ಇವಾಗ ಥೂ ಅಂತ ಹೇಳಿದ್ರಲ್ಲ ನಿಮ್ಗೆ, ಅವಳಿಗೆ ಏನ್ ಇಷ್ಟ ಪಡ್ತೀರಾ?
ನಿಮ್ಮ ಹತ್ರನೇ ಮಾತಾಡು. ಹಾ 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 ಅವಳಿಗೆ ಅಣ್ಣ, ಅವಳು ಎರಡ್ ಮಕ್ಳು, ಅವಳು 3 ಗಂಟೆಗೆ ಸ್ಟಾರ್ಟ್, ಮಧ್ಯಾಹ್ನ 3 ಗಂಟೆ ಮೇಲೆ ಸ್ಟಾರ್ಟ್ ಮಾಡ್ತೀನಿ ಚೈತ್ರ ನಾನು ವರ್ಕು. ನಾನು ಹಿಂಗಿಂಗೆ ಕೇಳಿದೆ, ಅಕ್ಕ ನಿಮ್ದು ಸೂಪರ್ವೈಸರ್ ಅಂತೀರಾ, ನಂದು ಅಸಿಸ್ಟೆಂಟ್ ಸೂಪರ್ವೈಸರ್ ಅಂತೀರಾ, ನಿಮ್ಗೂ ನನ್ಗೆ ಹೆಂಗ್ ಒಂದೇ ತರ ಸ್ಯಾಲ್ರಿ ಬರುತ್ತೆ ಅಂತ ಹೇಳ್ತೀರಾ ನೀವು ಅಂದೆ.
ಹಾ
ಆ ತರ ಅಲ್ಲಪ್ಪ ಇದು, ನೀನಂದ್ರೆ ನನ್ಗೊಂದ್ 25 to 30 ಬರುತ್ತೆ, ಯಾಕಂದ್ರೆ ನಾನು ಒಂದು ಗ್ರೂಪ್ ನ ಮ್ಯಾನೇಜ್ ಮಾಡ್ತಾ ಇರ್ತೀನಲ್ವಾ ಅಂದ್ರು.
ಹಾ
ಸರಿ ಅನ್ಬಿಟ್ಟು ಆಯ್ತು. ಸರಿ, ತಿರ್ಗಾ 25 ಅಂದ್ರೆ ನನ್ಗೆ ಹೆಂಗ್ ಬರುತ್ತೆ, ಕಂಪ್ನಿಗೆ ಏನ್ ಲಾಭ ಸಿಗುತ್ತೆ ಅಂದ್ರೆ, ಇವಾಗ ನೀನ್ ಪ್ರಾಡಕ್ಟ್ ಪರ್ಚೇಸ್ ಮಾಡ್ತಾರಲ್ವಾ 7,000, ನೀನು 2 cc ಅಂತ ಫುಲ್ ಅಮೌಂಟ್ ಹೇಳಿಲ್ಲ ಅವರು.
ಹಾ
2 cc ಅಂತ ಫುಲ್ ಅಮೌಂಟ್ ಹೇಳಿಲ್ಲ. ನಾನು ಏನ್ ಅನ್ಕೊಂಡಿದ್ದೀನಿ, 2 cc ಅಂದ್ರೆ 7,500 ಅನ್ಕೊಂಡು, ಅವರು ನೀನು ಒಂದು ಪೇ ಮಾಡಿಸಿದ್ರೆ ಆ ತರ ನಿಂಗೆ 6,500 ಬರುತ್ತೆ ಅಂದ್ರು.
ಅಬ್ಬಬ್ಬಬ್ಬ, ಅಂದ್ರೆ ನೀವು ಒಂದು 2 cc ಅಮೌಂಟ್ ಅನ್ನ ಪೇ ಮಾಡಿಸಿದ್ರೆ ಇನ್ನೊಬ್ಬರಿಂದ.
ಅಂದ್ರ ಹಾ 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 ಇಷ್ಟು ಈ 22,000 28,000 ಹೇಳಿಲ್ಲ ಅವ್ರು ನನ್ಗೆ, ಬರೀ 7,500 ಹೇಳಿದ್ರು.
ಹಾ,
ನಿಂಗೆ 7,000 6,000 to 7,000 ಸಿಗುತ್ತೆ. ನಾನು ನಮ್ಮ ಅಕ್ಕನ ಹತ್ರ, ನಾನು ನಮ್ಮ ಅಕ್ಕ ಡಿಸ್ಕಸೇ ಮಾಡಿದ್ವಿ, ಏನ್ ಲಾಭ ಇವ್ರಿಗೆ, ಅವ್ರು 500 ರೂಪಾಯಿ ಮಾಡ್ಕೊಂಡು ನಮ್ಗೆ 7,000 ಕೊಡ್ತಾರ ಅಕ್ಕ ಅಂತ ನಾವಿಬ್ರೇ ಮಾತಾಡಿದ್ವಿ.
ಒಳ್ಳೆ ಮೈಂಡ್ ಓಡಿಸಿದ್ರ ನೀವು ಅಕ್ಕ ತಂಗಿ.
ಹಾ ಹೌದು, ನಾನ್ ನಮ್ಮ ಅಕ್ಕ ಯೋಚನೆ ಮಾಡ್ಬಿಟ್ಟು ಮಾಡ್ತಿದ್ದೆ, ಒಳ್ಳೇದಾಗ್ಬೋದು, ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ಮಾಡು ಅಂತ. ದೇವ್ರ ಮೇಲೆ ಭಾರ ಹಾಕಿ ಈಸ್ಕೊಂಡ್ ಮಾಡಿದ್ರೆ ಒಳ್ಳೆ ಬೆಲೆ ಕೊಟ್ರೆ. ದೇವ್ರನ್ನೆಲ್ಲ ಬೇಡ್ಕೊಂಡೆ ನಾನು ನಿಜವಾಗ್ಲೂ ಪೂಜೆ ಮಾಡ್ಬಿಟ್ಟು.
ಅಗ್ಗೋ ಯಪ್ಪ, ಇವ್ರಿಗೋಸ್ಕರನಾ?
ಇವ್ರಿಗೋಸ್ಕರ ಅಲ್ಲ ಅಣ್ಣ, ಯಾವ್ದೋ ಒಂದ್ ಒಳ್ಳೆ ಕೆಲ್ಸ ಸಿಗ್ತೈತೆ ಅನ್ಬಿಟ್ಟು ಮಾಡ್ದೆ, ಈ ತರ ಮಾಡ್ತಾರೆ.
ಅಯ್ಯೋ ದೇವಾ, ಎಂತ ದುರ್ವದಿ ನಿಮ್ಗೆ ಆಗಿರೋದು.
ಅವ್ರನ್ನ ನಿನ್ಗೇನ್ ಬೇಜಾರಾಗ್ತಾ ಇಲ್ಲ, ನಾನು ಇಲ್ಲ ಅಂದ್ರೆ ನಾನು
ಖಂಡಿತ. Okay, thank you so much ಇಷ್ಟೆಲ್ಲ ಮಾತಾಡಿದ್ದಕ್ಕೆ. ಇವಾಗ ನನ್ನಿಂದ ನಿಮಗೆ ಏನು ಸಪೋರ್ಟ್ ಬೇಕು?
ಅದೇ ವಾಪಸ್ ಅಮೌಂಟ್ ಈಸ್ಕೊಡ್ಲೇಬೇಕು ನೀವು,
ಇಷ್ಟೊಂದು ಕೊಡ್ಲೇಬೇಕಾ? ನಾನು ನಿಮಗೆ ರಿಫಂಡ್ ಮಾಡಿಸ್ಕೊಡ್ತೀನಿ ಅಂತ ನನ್ನ ಮೇಲೆ ಕಾನ್ಫಿಡೆಂಟ್ ಇದೆಯಾ?
ಬೇಕೇ ಬೇಕಣ್ಣ.
ಟ್ರಸ್ಟ್ ಇದೆಯಾ? ನನಗೆ ನಂಬ್ತೀರಾ?
ಇದೆ ಅಣ್ಣ, ನೀವು ಪಾಪ ಒಂದೊಂದ್ ಪಾಯಿಂಟು ಪದೇ ಪದೇ ಕೇಳ್ತಾ ಇದ್ದೀರಾ ಅಂದ್ರೆ ಕೊಡಿಸ್ತೀರಾ ಅನ್ನೋ ತುಂಬಾ ಕಾನ್ಫಿಡೆಂಟ್ ಇದೆ ನಂಗೆ.
ಓಕೆ ಮೇಡಮ್ ಅವರೇ, ಒಂದು ರಿಕ್ವೆಸ್ಟ್ ನನ್ನ ಕಡೆಯಿಂದ ನಿಮಗೆ.
ಹಾ ಹೇಳಿ.
ನಿಮ್ಗೆ ವಿತೌಟ್ ಇನ್ಫಾರ್ಮ್ ಪರ್ಮಿಷನ್ ತಗೊಳ್ಳಾರ್ದೆ ನಾನು ವಿಡಿಯೋ ಮಾಡಿದ್ದೀನಿ ಇದು ಲೈವಲ್ಲಿ,
ಹೌದಾ, ರೆಕಾರ್ಡಾ?
ಅಲ್ಲ ಜನಗಳಿಗೆ ಗೊತ್ತಾಗ್ಲಿ ಅಂತ. ಇವಾಗ ನಾನು ವಿಡಿಯೋ ಮಾಡಿರೋದನ್ನ ಜನಗಳು ಏನಂತವ್ರೆ, ನಿಮ್ಮ ಹತ್ರ ಪ್ರೂಫ್ ಇಲ್ಲ, ಸುಳ್ಳು ಮಾತಾಡ್ತಾರೆ ಬಲರಾಮ್ ಅಂತ ಹೇಳ್ತಾರೆ.
ಹೌದಾ? ಹಾ ಹಾ ಹಾ
ಇದೆಲ್ಲ ನಾವು ಲೈವ್ ಅಲ್ಲಿ ಮಾಡಿಬಿಟ್ರೆ ಜನಗಳಿಗೆ ಗೊತ್ತಾಗುತ್ತೆ ಅಂತ. ನಿಮ್ ಪರ್ಮಿಷನ್ ಇದೆಯಾ ನಾನು ಶೇರ್ ಮಾಡ್ಕೊಳ್ಳೋಕೆ?
ಹಾ ಇದೆ ಅಣ್ಣ, ಆದ್ರೆ ನನ್ಗೆ
ಇದು ಜನಗಳಿಗೆ ಹೆಲ್ಪಿಂಗ್ ಆಗುತ್ತೆ ಅಮ್ಮ, ನನಗೇನು ಪ್ರಾಬ್ಲಮ್ ಇಲ್ಲ. ನಿಮ್ಗೇನು ತೊಂದರೆ ಇಲ್ಲ ಅಂತಂದ್ರೆ ನಾನು ಇದನ್ನ ಶೇರ್ ಮಾಡ್ತೀನಿ ಖಂಡಿತ.
ಹಾ ಅಣ್ಣ, ನನ್ಗೆ ಏನಂದ್ರೆ ನನ್ನ ಹಸ್ಬೆಂಡ್ ಗೊತ್ತಾಗ್ಬಾರ್ದು, ಬೈಬಾರ್ದು ಅಂತ.
ಅಯ್ಯಯ್ಯೋ, ನೀವೆಂತ ಹ್ಯಾಂಗ್ ಗೊತ್ತಾಗತ್ತೆ ನಿಮ್ಮ ಹಸ್ಬೆಂಡ್ ಅವರಿಗೆ? ಚೈತ್ರನವ್ರು ಒಬ್ಬರಿದಾರಾ?
ಹಾ ಸರಿ ಅಣ್ಣ, ಆ ತರ ಇದ್ರೆ ಮಾಡಿ, ಆ ತರ ಇದ್ರೆ ಮಾಡಿ ಅಣ್ಣ, ನನ್ನ ಪರವಾಗಿ ನಾನೇನ್ ಬೇಜಾರ್ ಮಾಡ್ಕೊಳಲ್ಲ. ಯಾಕಂದ್ರೆ ನನ್ಗಿಂತ ಒಂದಷ್ಟು ಜನ ಗೊತ್ತಾಗ್ಬೇಕಲ್ವಾ.
ನಿಮಗದು ನಿಮ್ಮ ಹಸ್ಬೆಂಡ್ ಅವ್ರಿಗೆ ಸಿಗಲ್ಲ ಬಿಡಿ, ಅದನ್ನೇ ಹೇಳ್ತಾ ಇರೋದು. ಅದಕ್ಕೋಸ್ಕರ ನಿಮ್ಗೆ ಇಷ್ಟೆಲ್ಲ ನಾನು ಕೇಳಿದ್ದು.
ಓಕೆ ಓಕೆ ಮಾಡಿ ಅಣ್ಣ.
ಅವ್ರ ಹೆಸರೇನಂದ್ರಿ? ಮಮತಾ ಒಬ್ರು, ಪವಿತ್ರ ಒಬ್ರು, ಮತ್ತೆ
ಮಮತಾ ಅಲ್ಲ ಅಣ್ಣ, ಪವಿತ್ರ ಅವ್ರ ಹೆಸರು. ಇನ್ನೊಬ್ರ ಹೆಸರು ನಂಗೆ ಸರಿಯಾಗಿ ಗೊತ್ತಿಲ್ಲ, ಕಾವ್ಯ ಅನ್ಕೊಂತೀನಿ ಅಷ್ಟೇ. ಮಮತಾ ಅಲ್ಲ, ಪವಿತ್ರ.
ಪವಿತ್ರ ಅನ್ನೋರು ಕಾವ್ಯ ಕಾವು ಕಾವು.
ಕಾವುನು ಏನೋ ಗೊತ್ತಿಲ್ಲ ಅಣ್ಣ ಅವ್ರ ಹೆಸರು ನನ್ಗೆ. ಮಾತಾಡಪ್ಪ ಅಂದ್ರಷ್ಟೇ, ಹೆಸರು ಹೇಳಿಲ್ಲ ಅವರು. ನಾನು ಕಾವ್ಯ ಅನ್ಕೊಂತೀನಿ ಅಷ್ಟೇ.
ಪರವಾಗಿಲ್ಲ, thank you so much ಇಷ್ಟೆಲ್ಲ ಮಾತಾಡಿದ್ದಕ್ಕೆ, ಹಾಗೆ ನಿಮ್ಗೆ ಪರ್ಮಿಷನ್ ಕೊಟ್ಟಿದ್ದಕ್ಕೆ. ಏನೇ ಆಗ್ಲಿ, ಈ ವಿಡಿಯೋದಲ್ಲಿ ನಾನು ನಿಮಗೆ ಪರ್ಮಿಷನ್ ಅಂದ್ರೆ ಪ್ರಾಮಿಸ್ ಮಾಡ್ತೀನಿ, ನಿಮ್ಮ ಅಮೌಂಟ್ ನಾನು ನಿಮಗೆ ರಿಫಂಡ್ ಮಾಡಿಸೇ ಮಾಡಿಸ್ತೀನಿ, don't worry. ಇವಾಗ ಒಂದು ಮಾತು ಹೇಳಕ್ ಇಷ್ಟಪಡ್ರಿ, ನೋಡೋ ಪೀಪಲ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ನಾನು ನಿಮಗೆ ಓಪನ್ ಆಗಿ ಹೇಳ್ಬಿಟ್ಟಿದ್ದೀನಲ್ಲ.
ಹಾಂ.
ಹೇಳಿ, ಏನು ಹೇಳಕ್ ಇಷ್ಟಪಡ್ತೀರಾ ಜನಗಳಿಗೆ?
ಜನಗಳಿಗೆ ಏನ್ ಹೇಳಕ್ಕಂದ್ರೆ ಸ್ವಲ್ಪ ಎಲ್ಲ ತಾಳ್ಮೆ ಇರ್ಬೇಕಣ್ಣ. ಓದಿ ಓದಿದ್ರೆ ಅವ್ರಿಗೆ ತಾಳ್ಮೆ.
ಅಲ್ಲಲ್ಲ, ತಾಳ್ಮೆ ಇರೋದಲ್ಲ ಇದೀಗ. ಇವಾಗ ನಿಮ್ಗೆ ಆಗಿರೋದು ಅನ್ಯಾಯ ಬಗ್ಗೆ ಮಾತಾಡಿ.
ಅನ್ಯಾಯ ಆಗಿದೆ, ಅದಕ್ಕೆ ನ್ಯಾಯ ಸಿಗ್ಬೇಕಣ್ಣ. ಈ ತರ ಜನಗಳು ಮುಂದುವರಿಯಕ್ ಬಿಡ್ಬಾರ್ದು ಅಷ್ಟೇ.
ಇವ್ರು ಮಾಡ್ತಾ ಇರೋದನ್ನ ಮುಂದೆ ಹೊರಗೆ ಬಿಡಬಾರ್ದಲ್ವಾ?
ಬಿಡ್ಬಾರ್ದಣ್ಣ, ಯಾಕಂದ್ರೆ ಎಷ್ಟೋ ಜನ ಬಡವರು ಇರ್ತಾರೆ.
ಯಾಕಂದ್ರೆ ಇವ್ರು ಮಾಡ್ತಾ ಇರೋದು ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾವ್ರೆ, ಜನಗಳಿಗೆ ಹೆಲ್ಪಿಂಗ್ ಮಾಡ್ತಾವ್ರಾ?
ಹಾ ಅಣ್ಣ.
ಜನಗಳಿಗೆ ಹೆಲ್ಪಿಂಗ್ ಮಾಡ್ತಾವ್ರಾ?
ಹೆಲ್ಪ್ ಮಾಡ್ತಾ ಇಲ್ಲ ಅಣ್ಣ. ಇವ್ರು ನಮ್ಮ ಹತ್ರ ಇಸ್ಕೊಂಡು ನಮ್ಗೆ ಕೊಡೋದಕ್ಕೆ ಏಂತಕ್ ಮಾಡ್ಬೇಕು ಇವ್ರು?
ಹೌದೌದು, ರೈಟ್. ಸೊ ಓಕೆ,
ನಮ್ಮ ಹತ್ರ ಎಕ್ಸ್ಟ್ರಾ ಇಸ್ಕೊಂಡು ಬೇರೆಯವ್ರನ್ನ ಕೇಳಿ ಕೇಳಿ ಅವ್ರ ಹಿಂಸೆ ಎಷ್ಟು ಕಷ್ಟ, ಅವ್ರ ಶಾಪ ಎಷ್ಟು ತಗುಲುತ್ತೋ ನಮ್ಗೆ.
ರೈಟ್, ಹೌದು. ಇಲ್ಲಿ ನಾನು ಒಂದು ಮಾತು ಇಷ್ಟಪಡ್ತೇನೆ ಮೇಡಮ್ ಅವರೇ, ನಾನು ನಿಮಗೊಂದು ಮಾತು ಇಷ್ಟಪಡ್ತೇನೆ ಸಿಸ್ಟರ್ ಅವರೇ.
ನಾನ್ ಇವಾಗ ಅವ್ರಿಗೆ ಬೈದಂಗೆ ನನ್ಗೆ ಎಷ್ಟು ಜನ ಬೈತಾರಲ್ವಾ? ಹಾ ಹೇಳಿ, ಹಾ ಹೇಳಿ.
ಬೆಳಿಬೇಕು ಅಂತ ಹೇಳಿದ್ರೆ ನಾಲ್ಕು ಜನರ ಬಾಯಿಗಳಲ್ಲಿ ಶಾಪ ತಗೊಂಡು ಬೆಳೆದು ತಪ್ಪು. ಅದೇ ನಾಲ್ಕು ಜನರ ಬಾಯಲ್ಲಿ ಖುಷಿ ಸಂತೋಷದಿಂದ ನಾವು ಬೆಳೆದ್ರೆ.
ಹಾ ಅದೇ, ಹಾ.
ಬಟ್ ಇವ್ರು ಯಾವ ಲೆಕ್ಕದಲ್ಲಿ ಇದಾರೆ ಅಂತ ನೀವೇ ಈಗ ನಾಲ್ಕು ಜನರ ಬಾಯಲ್ಲಿ ಶಾಪ ಇದೆಯೋ ಹೆಸರಿದೆಯೋ?
ಶಾಪನೇ ಇದೆ ಬಿಡೋಣ, ನನ್ಗೆ ಬೇಜಾರ.
ಶಾಪ ಇದ್ರೆ ನಾವು ಜೀವನದಾಗಿ ಆರಾಮಾಗಿ ನಾವು ನೆಮ್ಮದಿಯಿಂದ ಜೀವನ ಮಾಡ್ಬೋದಾ?
ಹಾ, ಶಾಪ ಇದ್ದಿ ಅಂತೂ ಆಗಲ್ಲ.
ಮಾಡ್ಬೋದಾ? ಹಾ,
ಶಾಪ ಇಲ್ದೆ ನಾಲ್ಕು ಜನಕ್ಕೆ ಅದು ಒಂದ್ ಸ್ವಲ್ಪ ಅವರು ಅಂದ್ರೆ ಒಂದ್ ಅಮೌಂಟ್ ಅಂದ್ರೆ ಒಂದ್ ವ್ಯಾಲ್ಯೂ ಇರ್ಬೇಕಣ್ಣ.
yes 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 yes,
ಇವಾಗ ತಕ್ಷಣನೇ ಅವರು ಇವಾಗ ಒಂದು 5 ಮಂತ್ಸ್ ಇಲ್ಲ ಒಂದು 10 ಮಂತ್ಸ್ ವರ್ಕ್ ಮಾಡಿ ಇಷ್ಟು ಪೇ ಮಾಡ್ಬೇಕು ಅಂದ್ರೆ ಅದಕ್ಕೆ ಒಂದು ವ್ಯಾಲ್ಯೂ ಇರ್ತೈತೆ.
ಹೌದು,
ಸಡನ್ ಆಗಿ ಇವ್ರು ಏನು ಹೇಳ್ದಿರ ಒಂದು ಸ್ವಲ್ಪ ಪೇ ಮಾಡ್ಸ್ಕೊಂಡು ನೆಕ್ಸ್ಟ್ ದೊಡ್ಡ ಅಮೌಂಟ್ ಹೇಳ್ತಾರೆ ಅಂದ್ರೆ ಅದು ಮೋಸನೇ.
ಹೌದಾ?
ಫಸ್ಟ್ ಹೇಳ್ಬಿಟ್ಟಿದ್ರೆ ಕ್ಲಿಯರ್ ಆಗ್ಬಿಡ್ತಾ ಇತ್ತು. ಇವಾಗ ಇಷ್ಟ ಇರೋರು ಫುಲ್ ಪೇ ಮಾಡ್ಬೇಕು ಅಂತ ಕೆಪಾಸಿಟಿ ಇರೋರು ಸೇರ್ಕೊಳ್ತಾರೆ, ಇಲ್ಲಾಂದ್ರೆ ಸುಮ್ನೆ ಆಗ್ತಾರೆ.
ಹೌದು,
ಇವಾಗ ಬಡವರು ಕಮ್ಮಿ ಅಮೌಂಟ್ ಅಂದ್ಬಿಟ್ಟು ಸೇರ್ಕೊಳ್ತಾರೆ. ಈ ತರ ದೊಡ್ಡ ಅಮೌಂಟ್ ಕೇಳಿದಾಗ ಅವ್ರಿಗೆ ಲಾಸೇ ಅಲ್ವಾ? ಇವಾಗ ನಾ ಸ್ವಲ್ಪ ಕೇಳೋದಿಕ್ಕೆ ಸರಿ ಹೋಯ್ತು, ಕೇಳಿಲ್ಲ ಅಂದ್ರೆ ಜನಗಳಿಗೆ ಲಾಸ್ ಅಲ್ವಾ ಅಣ್ಣ?
ರೈಟ್ ರೈಟ್, ಕರೆಕ್ಟ್ ಹೇಳಿದ್ರಿ.
ಎಷ್ಟು ಅವರು ನೋವು ಪಡ್ತಾರೆ.
ಹೌದು,
ಅದೇ ಅಣ್ಣ ಅಷ್ಟೇ, ಇನ್ನೇನು ಈ ತರ ಬೇಜಾರಾಗ್ತಿದೆ ಅಷ್ಟೇ.
ಓಕೆ, ಪರವಾಗಿಲ್ಲ, ನೀವೇನು ಟೆನ್ಷನ್ ಮಾಡ್ಕೋಬೇಡಿ. ಅಜೇ ಇವೆಲ್ಲ ನಮಗೆ ಲೆಕ್ಕಕ್ಕಿಲ್ಲ, ತುಂಬ ಮಾಡಿಸಿದ್ದೀವಿ. ರಿಫಂಡ್ ಮಾಡಿಸೋದು ನಿಮಗೆ ತೊಂದರೆ ಇಲ್ಲ. ಆದಷ್ಟು ಬೇಗ ನಿಮ್ಮ ರಿಫಂಡ್ ನಿಮಗೆ ಆಗುತ್ತೆ, don't worry. ಇವತ್ತು ನನಗೆ ಅವ್ರು ಕಾಲ್ ಪಿಕ್ ಮಾಡ್ತಾರೆ ಅಂತಂದ್ರೆ ಪರವಾಗಿಲ್ಲ, ಬಟ್ ನಾಳೆ ನಾನು ಮತ್ತೆ ಟ್ರೈ ಮಾಡ್ತೀನಿ. ಅವ್ರೇನಾದ್ರು ನನ್ನ ಜೊತೆ ಮಾತಾಡಿದ್ಮೇಲೆ ನಾನು ಕೇಳ್ಕೊಂತೀನಿ ಅದನ್ನು. ಫಸ್ಟ್ ಆಫ್ ಆಲ್ ಇವಾಗ ನನಗೆ ನೀವೆಲ್ಲ ಇದು ಈ ರೀತಿ ಹೇಳಿದ್ರಿ, ಬಟ್ ಇವಾಗ ಅವ್ರ ಬಾಯಿಂದ ಕೇಳಬೇಕಲ್ವಾ, ಅದನ್ನು ಕೇಳೋಣ.
ಓಕೆ. ಹಾ ಕೇಳಿ ಅಣ್ಣ, ನಾನು ನಂದು ಅಬ್ಜೆಕ್ಷನ್ ಇಲ್ಲ.
ಆಮೇಲೆ ಏನು ಆಗಿರೋದನ್ನ ಕರೆಕ್ಟ್ ಪಾಯಿಂಟ್ ಅನ್ನ.
ನಾನು ಅವ್ರು ಏನ್ ಮಾತಾಡಿದಾರೋ, ನಾನು ಅವ್ರು ಏನ್ ಮಾತಾಡಿರ್ತಾರೋ ಬೇಕಾದ್ರೆ ಒಂದೊಂದು ಪಾಯಿಂಟ್ ಮರ್ತಿ ಮಾತಾಡಿದ್ದೀನಿ.
ಹಾ,
ನಾನು ಮಾತಾಡಿರೋದ್ರಲ್ಲಿ ಯಾವ್ದು ಸುಳ್ಳು ಅಂತೂ ಇಲ್ಲ ಅಣ್ಣ. ಯಾಕಂದ್ರೆ ನಾನು ಪ್ರಾಂಪ್ಟಾಗಿ, ಯಾಕಂದ್ರೆ ನಾನು ಕಾಸು ಕೊಟ್ಟಿದ್ದೀನಿ, ನಾನೇ ಸುಳ್ಳೇನ್ ಮಾತಾಡ್ಬೇಕಲ್ವಾ?
ಹೌದೌದು, ಅಲ್ಲಲ್ಲ ಅದಕ್ಕೋಸ್ಕರ ಅಲ್ಲ, ಬಟ್ ನನಗೆ ರಿಫಂಡ್ ತಗೊಳ್ಳೋಕೆ ನಿಮ್ಗೆ ರಿಫಂಡ್ ಮಾಡ್ಸೋಕೆ ಸ್ವಲ್ಪ ನನಗೂ ಹೆಲ್ಪ್ ಆಗ್ಬೇಕಲ್ವಾ?
ನಾನು ಕೊಟ್ಟಿದ್ದು.
ಸೊ ಅವ್ರ ಜೊತೆ ಮಾತಾಡ್ಕೊಂಡ್ರೆ ಕ್ಲಿಯರ್ ಆಗುತ್ತೆ.
ಹಾ ಓಕೆ ಮಾತಾಡಿ. ಹಾ ಮಾತಾಡಿ ಅಣ್ಣ.
ಓಕೆ, ಮಾತಾಡ್ಕೊಳ್ಳೋಣ. ಆಮೇಲೆ ನಾನು ಅವ್ರು ಏನಾದ್ರು ಆಗಲ್ಲ ಅಂತಂದ್ರು ಅವ್ರು ತುಂಬಾ ದೊಡ್ಡ ಆಕ್ಷನ್ ತಗೋಬೇಕಾಗತ್ತೆ. ತಗೊಂಡ್ರೆ ತಗೋತೀನಿ, ಬಟ್ ನಿಮ್ಮ ಅಮೌಂಟ್ ನಿಮಗೆ ರಿಫಂಡ್ ಬರುತ್ತೆ ಬಿಡಿ ಮೇಡಮ್.
ಓಕೆ ತಗೊಳ್ಳಿ ಅಣ್ಣ, ತಗೊಳ್ಳಿ.
ಓಕೆ, ನಿಮ್ಮ ID password ಕೊಟ್ಟಿದ್ದಾರಾ ನಿಮಗೆ?
ಹಾಂ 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 ಕೊಟ್ಟಿದ್ದಾರೆ ಅಣ್ಣ.
ಕೊಟ್ಟಿದ್ದಾರಾ? ಒಂದ್ ಸೆಕೆಂಡ್, ನನಗೆ ಪಾಸ್ವರ್ಡ್ ಹೇಳ್ತೀರಾ ನಿಮ್ಮದು?
ಒಂದು ನಿಮಿಷ, ಪಾಸ್ವರ್ಡು
ನಾನು ಚೆಕ್ ಮಾಡಿಬಿಡ್ತೀನಿ ನಿಮ್ದು ID fraud ಇದು, ನಿಮ್ದು ಏನು ಜಾಯ್ನಿಂಗ್ ಆಗಿದೆಯಾ ಇಲ್ವಾ, ಅಮೌಂಟ್ ವ್ಯಾಲೆಟಲ್ಲಿ ಇದಾವಲ್ಲ ಇಲ್ಲ ಅಂತ ಹೇಳ್ತೀನಿ ನಿಮಗೆ.
ಇರಿ ಇರಿ ಒಂದು ನಿಮಿಷ.
ಇವಾಗ ಅವ್ರು ನಿಮ್ಗೆ ಹೇಳಿದಾರಲ್ಲ ನಿಮ್ಗೆ ವ್ಯಾಲೆಟಲ್ಲಿ ಅಮೌಂಟ್ ಇದಾವೆ ಅಂತ.
ಹಾ ಇದೆ ಇದೆ ಇದೆ, ಹಾಂ, ಹೇಳಿದೆ.
ಹೇಳಿದಾರಲ್ವಾ?
ಅವರು ಎರಡು ಮ್ಯಾನೇಜರ್ದು ಫೋಟೋ ಕಳ್ಸಿದ್ರಣ್ಣ, ಇದು ನಂಬರ್ ಕಳ್ಸಿದ್ರು, ಅವರು ಡಿಲೀಟ್ ಮಾಡ್ಬಿಟ್ಟಿದ್ದಾರೆ.
ಇಲ್ಲ, ಇವಾಗ ಅವ್ರು ನಿಮಗೆ ಹೇಳಿದಾರಲ್ವಾ ನಿಮ್ಮ ವ್ಯಾಲೆಟ್ ಅಲ್ಲಿ ಅಮೌಂಟ್ ಹೋಗಿದೆ ಅಂತ, ಕಂಪನಿ ವ್ಯಾಲೆಟ್ ಅಲ್ಲಿ?
ಹಾ, ಹೋಗಿದೆ ಅಂತ ಹೇಳಿದ್ದಾರೆ.
ಹಾ, ರೈಟ್. ನನಗೆ ವಾಟ್ಸಪ್ ಅಲ್ಲಿ ಕಳಿಸ್ರಿ ನಿಮ್ಮ FBO ID.
ಒಂದ್ ನಿಮಿಷ ಅಣ್ಣ, ಅವ್ರು ಅದನ್ನೂ ಡಿಲೀಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅನ್ಸ್ತಾ ಇದೆ.
ಹಾ,
ಅವರು ಅದನ್ನು ಡಿಲೀಟ್ ಮಾಡ್ಬಿಟ್ಟಿದ್ದಾರೆ ಅಣ್ಣ.
ನಿಮ್ಮ ಇಮೇಲ್ ID ಬಂದಿಲ್ವಾ?
ಇಮೇಲ್ ID ಗೊತ್ತು ನನ್ಗೆ. ಅಂದ್ರೆ ನೀವು ಇಮೇಲ್ ID ಕೇಳ್ತಾ ಇದ್ದೀರಲ್ಲ, ಓಕೆ ಓಕೆ, ನಾನು ಅವರು ಸೇವ್ ಮಾಡಿ.
ಅಲ್ಲ, ಇಮೇಲ್ ID ಅಲ್ಲ, ನಿಮಗೆ ಅವರು ಕಂಪನಿಯಲ್ಲಿ 12 ಡಿಜಿಟ್ ID ಸಿಕ್ಕಿರುತ್ತಲ್ಲ ನಿಮಗೆ, ಅದು ಕೊಡಿ.
ಹಾ.
ಅದ್ರ ಪಾಸ್ವರ್ಡ್ ನೆನಪಿದೆಯಲ್ವಾ?
ಪಾಸ್ವರ್ಡ್ ಮೀಟಿಂಗ್ ಐಡಿ ಅಲ್ಲ. ಹ್ಞೂ ಹ್ಞೂ ಇಲ್ಲ ಅಣ್ಣ, ನಾನು ಅದು ಅವರು ಚೈ 2000 ಅಂತ ಹಾಕಿದ್ರಣ್ಣ, ಚೈ @2000.
ಚೈ @
2000.
ಅದನ್ನು ಕಳಿಸ್ರಿ, ನಿಮಗೆ ವಾಟ್ಸಪ್ಪಲ್ಲಿ ಕಳಿಸ್ರಿ ಅದು ID ಮತ್ತೆ ಅಂಡ್ ನಿಮ್ಮ ಪಾಸ್ವರ್ಡ್.
ಹಾಂ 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 ಹಾಂ. ಹಾಂ, ಸರಿ ಅಣ್ಣ.
ಹಿಂಗೆ ಲೈನಲ್ಲಿ ಇರಿ, ಕಳಿಸ್ರಿ ಬೇಗ.
ಹಾಂ, ಒಂದು ನಿಮಿಷ ಇರಿ.
ನಾನು ಚೆಕ್ ಮಾಡಿ ನಿಮಗೆ ಹೇಳ್ಬಿಡ್ತೀನಿ ಇದೆಯಾ ಇಲ್ವಾ ಅಮೌಂಟ್ ನಿಮ್ಮ ಅಕೌಂಟಲ್ಲಿ ಅಂತ. ನೋಡಿ, ಪಾಪ ಇವರಿಗೆ ಗೊತ್ತಿಲ್ಲ ಅಮೌಂಟ್, ಇವ್ರದ್ದು ಅಮೌಂಟ್ ಅವ್ರ ವ್ಯಾಲೆಟಲ್ಲಿ ಇದೆಯಾ ಇಲ್ವೋ ಗೊತ್ತಿಲ್ಲ, ಬಟ್ ಇವ್ರ ID ಇವ್ರಿಗೆ ಲಾಗಿನ್ ಮಾಡೋದೇ ಗೊತ್ತಿಲ್ಲ. ಏನಂತ ಕೇಳಿ ತಿಳ್ಕೊಂತೀರಾ ಹೇಳಿ? ಕರ್ನಾಟಕ ನಮಸ್ಕಾರ. ಪಾಪ ಈ ರೀತಿ ಹೌಸ್ ವೈಫ್ ಅವರಿಗೆ ಹೆಂಗೆ ನೀವೇ ಕೇಳಿದ್ರಿ ಯಾವ ರೀತಿ ಮಾತಾಡ್ತಿದ್ದಾರೆ ಅಂತ, ರೈಟ್?
ಇರು.
ಸೊ ದಯವಿಟ್ಟು ಇದು ಪ್ರೊಸೆಸ್ ಅನ್ನು ಫುಲ್ ನೋಡ್ಕೊಂಡು ನಿಮಗೆ ಏನ್ ಅನ್ಸುತ್ತೆ ಅಭಿಪ್ರಾಯನ ತಿಳಿಸ್ರಿ. ಕಂಟಿನ್ಯೂ ಇನ್ಮೇಲೆ ಯಾರೇ ಬರಲಿ ಏನೇ ಆಗ್ಲಿ ನಾನು ಕಂಟಿನ್ಯೂ ಹಾಕ್ತಾನೆ ಹೋಗ್ತೀನಿ. ಇದು ಏನ್ ಸೌಂಡ್ ಬಂತಪ್ಪ? ಸೊ ಕಂಟಿನ್ಯೂ ನಾನು ಲೈವಲ್ಲಿ ಮಾಡ್ತಾನೆ ಇರ್ತೀನಿ, don't worry. But ಇಂಥ ಅನ್ಯಾಯ ನಡಿಬಾರ್ದು ಅಂತ ಅಂದಾಗ ನಿಮಗೂ ಅನಿಸಿದ್ರೆ ಡೆಫಿನೆಟ್ಲಿ ಈ ವಿಡಿಯೋನ ಎಲ್ಲ ಕಡೆ ಪ್ರೊವೈಡ್ ಮಾಡ್ರಿ, ಶೇರ್ ಮಾಡ್ರಿ, ಎಲ್ಲರಿಗೂ ಗೊತ್ತಾಗಲಿ. ಓಕೆ, ಇವ್ರು ಮಾಡ್ತಾ ಇರೋದು ಏನು ಪ್ರಾಕ್ಟಿಕಲಿ ಜನಗಳಿಗೆ ಗೊತ್ತಾಗಲಿ. ಇದು ಲೈವ್ ರೆಕಾರ್ಡ್ ಪಾರ್ಟ್, ನಾನು ಫಸ್ಟ್ ವಿಡಿಯೋ ಹಾಕಿದ್ದೀನಿ, ಇದು ಒಂದು ವಿಡಿಯೋ. ಓಕೆ, ಲೈವ್ ರೆಕಾರ್ಡ್. ಇನ್ಮೇಲೆ ಎಲ್ಲವೂ ಕೂಡ ನನಗೆ ಯಾರೇ ಕಾಲ್ ಮಾಡಿ ಫಸ್ಟ್ ನನಗೆ ರಿಫಂಡ್ ಕೇಳಿದ್ರೆ ನಾನು ಅವರ ಪ್ರೂಫ್ ತಗೊಂತೀನಿ. ಪ್ರೂಫ್ ನನಗೆ ಕೊಟ್ಟರೆ ಮಾತ್ರ ನಾನು ಅವರಿಗೆ ರಿಫಂಡ್ ಮಾಡೋಕ್ಕೆ ಅವಕಾಶ ಕೊಡ್ತೀನಿ, ಇಲ್ಲಾಂದ್ರೆ ಕೊಡೋಕ್ಕಾಗೋದಿಲ್ಲ. ಯಾರಾದ್ರೂ ಮೋಸ ಹೋಗಿದ್ರೆ, ಯಾವ ರೀತಿ ಮೋಸ ಹೋಗಿದ್ರೆ ಕೆಳಗಡೆ ಕಮೆಂಟ್ ಮಾಡಿ. Forever Living Products Karnataka team, only for Karnataka team ಕಡೆಯಿಂದ ಜನಗಳಿಗೆ ನಮಗೆ ಅನ್ಯಾಯ ಆಗಿದೆ ಸರ್, ನಮಗೆ ಸುಳ್ಳು ಹೇಳಿ ದುಡ್ಡು ತಗೊಂಡಿದ್ದಾರೆ ಸರ್, ಏನಾದ್ರು ಈ ರೀತಿ ನಿಮಗೆ ಇಂಟೆನ್ಷನ್ ಇತ್ತು, ನೀವು ಮಾಡಿದಾರೆ ಜೊತೆ ಆಗಿದೆ ಅಂತಂದ್ರೆ ಕೆಳಗಡೆ ಕಮೆಂಟ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಓಕೆ, ಸೊ ಗೈಸ್, ನಾನು ಕೂತ್ಕೊಂಡಿದ್ದು ಕರೆಕ್ಟ್ 1 ಅವರ್ ಮೇಲೆ ಇತ್ತು ಇವರಿಗೆ ನಾನು ಒಂದು ಸೊಲ್ಯೂಷನ್ಸ್ ಕೊಡೋಕ್ಕೆ ಫಾರ್ ಎವರ್ ಲಿವಿಂಗ್ ಮೇಲೆ. ಬಟ್ ಫೈನಲಿ ಕಂಪ್ಲೀಟೆಡ್ ಆಯಿತು. ನೀವೆಲ್ಲರೂ ನೋಡಿದ್ರಿ, ಅದರ ರಿಯಲ್ ಫ್ಯಾಕ್ಟ್. ಅವರಿಗೆ ಅಮೌಂಟ್ ಬಂತು, ಖುಷಿ ಆಯಿತು, ಮನಸ್ಸಿಗೆ ತೃಪ್ತಿ ಆಯಿತು. ಬಟ್ ಅವ್ರಿಗೆ ಅಷ್ಟು ಖುಷಿ ಪಟ್ಟರು ನೋಡಿ. Okay, thank you so much. ಇದೇ ಪ್ರೀತಿ, ಇದೇ ವಿಶ್ವಾಸ ನಿಮ್ಮ ಸದಾ ಹೀಗೆ ಇರಲಿ. ನಿಮ್ಮ ಅಭಿಪ್ರಾಯನ ಕಮೆಂಟಲ್ಲಿ ತಿಳಿಸ್ರಿ, ನಾವು ಯಾವ ರೀತಿ ಮಾಡ್ತೀವಿ ವಿಡಿಯೋ ಅನ್ನೋದು. ಓಕೆ, ಜನಗಳಿಗೆ ನಾವು ಸುಳ್ಳು ಮಾತಾಡ್ತಿದ್ದೀವಾ, ಇನ್ಮೇಲೆ ಬರುತ್ತೆ ಲೈವಲ್ಲಿ. ಯಾರಿಗೂ ಪರ್ಸನಲ್ ಮಾಡೋದು ಬೇಕಾಗಿಲ್ಲ. ಇಲ್ಲಿ ರಿಯಲ್ ಫ್ಯಾಕ್ಟ್ ಏನಿದೆ ಅಂತ ತೋರಿಸ್ತೀವಿ. ನಾವು ಬರ್ತಾ ಇರೋದನ್ನ ರಿವ್ಯೂ ನಾವು ಜನಗಳು ಹಚ್ಕೊಂತೀವಿ. ಏನಾದ್ರು ಓವರ್ ಆಕ್ಟಿಂಗ್ ಮಾಡಿದ್ರೆ ನಾಳೆ ನಾವು ನ್ಯೂ ಚಾನಲ್ ಮಾಡ್ಕೊಂತೀವಿ. ಏನ್ ಮಾಡ್ಕೊಂತಾರೆ? ಏನು ಮಾಡ್ಕೊಳಕ್ಕಾಗಲ್ಲ ಸರ್. ಲೀಗಲಿಟಿ ಬೇಕು ಅನ್ನೋ ನಾನು ತೋರಿಸ್ರಿ. ಬಲರಾಮ್ ರಾಠೋಡ್ ಹಿಂಗೆ ನೆಗೆಟಿವ್ ಮಾಡಿದ್ರೆ ನನ್ಗೆ ತೋರಿಸ್ರಿ. ಕಂಪ್ನಿ ಕೆಡ್ದು ಅಂತ ಹೇಳಿದ್ರೆ ನಾನು ತೋರಿಸ್ರಿ. ಏನಿರೋದನ್ನ ರಿಯಲ್ ಫ್ಯಾಕ್ಟ್ ತೋರಿಸ್ರಿ. ನನ್ನ ಮೇಲೆ ಆಕ್ಷನ್ ತಗೋರಿ, no problem. I always ಅಕ್ಸೆಪ್ಟೆಡ್ ಮಾಡ್ತೀನಿ. ಓಕೆ, ಶ್ರೀ ರಾಧೆ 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 ಹೆಸರು ಹೇಳ್ತೀನಿ ಅಂತ ಹೇಳಿ ಇಷ್ಟೊಂದು ಕೆಟ್ಟ ಮನಸ್ಸು ನಮಗಿಲ್ಲ. ಸಡನ್ನಾಗಿ ಕಾಲ್ ಮಾಡಿದ್ರು, ತುಂಬ ರಿಕ್ವೆಸ್ಟ್ ಕೇಳಿದ್ರು, ಅಣ್ಣ ಅಣ್ಣ ಪ್ಲೀಸ್ ಪ್ರಾಬ್ಲಮ್ ಆಗಿದೆ ಅಣ್ಣ ಅಂತ. ಆ ಒಂದು ರಿಕ್ವೆಸ್ಟು ಭಗವಂತನ ಕೃಪೆಯಿಂದ ಇವ್ರಿಗೆ ಅಮೌಂಟು ರೀಚ್ ಆಯಿತು, ಸಾಕು. ಇದೇ ಪುಣ್ಯನ ಗಳಿಸ್ಕಕ್ಕೆ ನಾವಿಲ್ಲಿ ಬಂದಿರೋದು, ದುಡ್ಡು ಗಳ್ಸಕ್ಕೆ ಬಂದಿಲ್ಲ. ಬಡ್ಡಿ ಮಕ್ಕಳು ಯಾರು ಹೇಳ್ತಾವ್ರಿಗೆ ತಿಳ್ಕೊಳ್ಳಿ. ಬಾಯ್ ಬಾಯ್, ಬಡಕ್ಕೆ ಹೇಳ್ತೇನೆ ಇಲ್ಲ ಟೈಮ್. ಇನ್ನು ಮತ್ತೆ ಸಿಗ್ತೀನಿ ಹೊಸ ವಿಡಿಯೋ ಹೊಸ ಕಂಟೆಂಟ್ ಜೊತೆಗೆ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ಕನೆಕ್ಟ್ ಆಗಿರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಶೇರ್ ಮಾಡಿರಿ, ಶೇರ್ ಮಾಡಿರಿ ಅಂತಂದರೆ ಅನ್ಲಿಮಿಟೆಡ್ ಜನಗಳಿಗೆ ಪೀಪಲ್ ರೀಚ್ ಆಗೋರ್ಗು ಶೇರ್ ಮಾಡಿ. ಸಿ you, ಬಡ ಕೇಳ್ತೆ ಟಿಲ್ the time. Shri Radhe Radhe.